ಪ್ರಿಯ ವಿದ್ಯಾರ್ಥಿಗಳೇ, ಇದು ತ್ರಿಭುಜಗಳು ಪಾಠದ LBAಯ ಮುಂದುವರಿದ ಭಾಗ. ನಾವೀಗ 43ನೇ ಪ್ರಶ್ನೆಯನ್ನು ಬಿಡಿಸೋಣ. 2 ಅಂಕದ ಪ್ರಶ್ನೆ. 43ನೇ ಪ್ರಶ್ನೆ, ABCDಯು ಒಂದು ತ್ರಾಪಿಜ್ಯ. ಇದರಲ್ಲಿ AB ಸಮಾಂತರ DC ಮತ್ತು ಕರ್ಣಗಳು ಪರಸ್ಪರ O ಬಿಂದುವಿನಲ್ಲಿ ಛೇದಿಸುತ್ತವೆ. ಹಾಗಾದರೆ AO by BO equals CO by DO ಎಂದು ತೋರಿಸಿ. ಇಲ್ಲಿ ನೀವು ತ್ರಾಪಿಜ್ಯವನ್ನು ಗಮನಿಸಿ. ಕರ್ಣಗಳು AC ಮತ್ತು BDಗಳು O ಬಿಂದುವಿನಲ್ಲಿ ಛೇದಿಸುತ್ತವೆ ಮತ್ತು ಇಲ್ಲಿ AB ಸಮಾಂತರ CD. ತ್ರಾಪಿಜ್ಯದಲ್ಲಿ ಒಂದೇ ಒಂದು ಜೊತೆ ಅಭಿಮುಖ ಬಾಹುಗಳು ಸಮಾಂತರವಾಗಿರ್ತವೆ. ಅಂದರೆ AB ಸಮಾಂತರ DC ಇದೆ. ಕರ್ಣಗಳು ಓನಲ್ಲಿ ಛೇದಿಸುತ್ತವೆ. ನಾವು ಏನನ್ನು ಸಾಧಿಸಬೇಕು? AO by BO equals CO by DO ಅಂತ ನಾವು ಸಾಧಿಸಬೇಕಾಗಿದೆ. ಅದಕ್ಕೆ ನಾವೇನು ಮಾಡಬೇಕು ಅಂತಂದರೆ, ಇಲ್ಲಿ ತ್ರಿಭುಜಗಳನ್ನು ತೆಗೆದುಕೊಂಡು ಅವುಗಳನ್ನು ಸಮರೂಪಿಗಳು ಅಂತ ಪ್ರೂವ್ ಮಾಡಿದರೆ ನಮಗೆ ನಾವು AO by BO is equals to CO by DO ಅಂತ ನಾವು ಸಾಧಿಸ್ಬೋದು. ಯಾವ ತ್ರಿಭುಜಗಳನ್ನು ತಗೋಬೇಕು ನಾವು? ತ್ರಿಭುಜ AOB ಮತ್ತು ತ್ರಿಭುಜ CODಗಳಲ್ಲಿ. ತ್ರಿಭುಜ AOB ಮತ್ತು ತ್ರಿಭುಜ CODಗಳಲ್ಲಿ ಅಂತ ಬರೆಯೋಣ. ತ್ರಿಭುಜ AOB ಮತ್ತು ತ್ರಿಭುಜ CODಗಳಲ್ಲಿ. ತ್ರಿಭುಜ ಇಲ್ಲಿ ತ್ರಿಭುಜ AOB ಮತ್ತು ತ್ರಿಭುಜ CODಗಳಲ್ಲಿ, ತ್ರಿಭುಜ CODಗಳಲ್ಲಿ ಯಾವ ಯಾವ ಕೋನಗಳು ಸಮವಾಗಿರ್ತವೆ? ತ್ರಿಭುಜ AOB ಮತ್ತು ತ್ರಿಭುಜ CODಗಳಲ್ಲಿ ಯಾವುದಾದರೂ ಎರಡು ಜೊತೆ ಅನುರೂಪ ಕೋನಗಳು ಸಮ ಅಂತ ತಗೊಂಡ್ರೆ ನಾವು ಯಾವ ಎರಡು ತ್ರಿಭುಜಗಳು ಸಮರೂಪಿ ಅಂತ ಸಾಧಿಸ್ಬೋದು. ಮೂರು ಅನುರೂಪ ತ್ರಿಭುಜಗಳ ಜೊತೆಯನ್ನಾದರೂ ನಾವು ತಗೋಬೋದು, ಎರಡು ಸಾಕಾಗತ್ತೆ. ಇಲ್ಲಿ ಕೋನ OAB is equals to ಕೋನ OCD ಆಗುತ್ತೆ. ಹಾಗೆಯೇ ಕೋನ OBA is equals to ಕೋನ ODC ಆಗುತ್ತೆ. ಅವು ಪರ್ಯಾಯ ಕೋನಗಳ ಜೊತೆ ಆಗುತ್ತೆ. ಯಾಕಂತಂದರೆ AB ಸಮಾಂತರ DC ಹೇಳಿರೋದ್ರಿಂದ ಪರ್ಯಾಯ ಕೋನಗಳು ಸಮವಾಗಿರ್ತವೆ. ಅದಕ್ಕೆ ನಾವು ಅದನ್ನು ಬರೆಯೋಣ. ಕೋನ OAB equals ಕೋನ OCD, ಕೋನ OCD, ಹಾಗೆ ಕೋನ OBA ಈಕ್ವಲ್ಸ್ ಕೋನ ODC. ಇಲ್ಲಿ ಎರಡಕ್ಕೂ ಒಂದೇ ಕಾರಣವನ್ನು ನೀವು ಕೊಡ್ಬೋದು. ಯಾವುದು? ಪರ್ಯಾಯ ಕೋನಗಳು. ಪರ್ಯಾಯ ಕೋನಗಳು. ಸಮಾಂತರ ರೇಖೆಗಳನ್ನು ಛೇದಕ ರೇಖೆಯು ಛೇದಿಸಿದಾಗ ಉಂಟಾಗುವ ಪರ್ಯಾಯ ಕೋನಗಳು ಸಮವಾಗಿರುತ್ತವೆ. ಈಗ ನಾವು ನೇರವಾಗಿ ಇವೆರಡು ಸಮರೂಪಿ ಅಂತ ಬರಿಬೋದು. ತ್ರಿಭುಜ AOB ಸಮರೂಪಿ ತ್ರಿಭುಜ COD ಅಂತ ಬರಿಬೋದು. ಬರೆಯೋಣ. ಆದ್ದರಿಂದ ತ್ರಿಭುಜ AOB ಸಮರೂಪಿ ತ್ರಿಭುಜ COD. Tribhuja AOB ಸಮರೂಪಿ ತ್ರಿಭುಜ COD. ಈಗ ನಾವು AO by CO is equals to BO by OD ಆಗುತ್ತೆ. ಇಲ್ಲಿ ಈ ಎರಡೂ ತ್ರಿಭುಜಗಳು ಸಮರೂಪಿ ಅಂತ ನಾವು ಬರಿಬೇಕಾದರೆ ಕಾರಣ ಬೇಕಾಗತ್ತೆ. ಕಾರಣ ಏನು? ಕೋಕೋ ಸಮರೂಪತೆಯ ನಿರ್ಧಾರಕ ಗುಣ. ಕೋನ ಕೋನ, ಯಾಕಂದರೆ ಎರಡು ಜೊತೆ ಕೋನಗಳನ್ನು ತೊಗೊಂಡಿದ್ದೀವಿ, ಮೂರಾದರೂ ತೊಗೋಬೋದು. ಕೋಕೋ ನಿರ್ಧಾರಕ ಗುಣ. ಈಗ ಅನುಪಾತ ಬರೆಯೋಣ. AO by CO is equals to AO by CO is equals to BO by OD, BO by OD. ನಮಗೆ ಬೇಕಾಗಿರೋದೇನು AO by BO. ಅದಕ್ಕೆ ಇಲ್ಲಿ AO ಕೆಳಗಡೆ BO ತರೋಣ. AO by BO is equals to CO by DO. BO ಮತ್ತು COವನ್ನು ನಾವು ಇಲ್ಲಿ ಎಕ್ಸ್ಚೇಂಜ್ ಮಾಡೋಣ ಓರೆ ಗುಣಾಕಾರ ರೂಪದಲ್ಲಿ. AO by BO, BO ಜಾಗದಲ್ಲಿ CO, CO ಜಾಗದಲ್ಲಿ BO ಬರೆಯೋಣ. BO equals ಏನಾಯಿತು? CO by DO. ಇದಕ್ಕೆ ಕಾರಣ ಏನು? ಇದನ್ನು ಬರಿಬೇಕಾದರೆ ಕಾರಣ ಬೇಕಾಗತ್ತೆ. ಏನದು? ಸಮರೂಪ ತ್ರಿಭುಜಗಳ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿ ಇರುತ್ತವೆ ಅಥವಾ ಸಮರೂಪ ತ್ರಿಭುಜಗಳ ಅನುರೂಪ ಬಾಹುಗಳ ಅನುಪಾತ ಸಮ. ಸಮರೂಪ ತ್ರಿಭುಜಗಳ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿರುತ್ತವೆ ಅಥವಾ ಅನುರೂಪ ಬಾಹುಗಳ ಅನುಪಾತ ಸಮ.
ಇಲ್ಲಿ ಆದ್ದರಿಂದ ಬರೆಯೋಣ. ಇಲ್ಲಿ ನಮಗೆ ಸಿಕ್ಕಿರೋದು AO by CO is equals to BO by DO. ಆದರೆ ನಾವು ಸಾಧಿಸಬೇಕಾಗಿದ್ರು AO ಕೆಳಗಡೆ ಏನು ಬೇಕು? BO ಬೇಕು ಮತ್ತು DO ಮೇಲ್ಗಡೆ CO ಬೇಕು. ಅದಕ್ಕೆ ನಾವೇನು ಮಾಡಿದ್ವಿ? ಇಲ್ಲಿ CO ಮತ್ತು BOವನ್ನು ಓರೆ ಗುಣಾಕಾರದ ಮೂಲಕ ಎಕ್ಸ್ಚೇಂಜ್ ಮಾಡಿದ್ವಿ. 44ನೇ ಪ್ರಶ್ನೆ, ತ್ರಿಭುಜ ABCಯಲ್ಲಿ DE ಸಮಾಂತರ BC, AD equals x, BD equals x minus 2, AE equals x plus 2 ಮತ್ತು EC equals x minus 1 ಆದಾಗ x ಬೆಲೆಯನ್ನು ಕಂಡುಹಿಡಿಯಿರಿ ಮತ್ತು ಅದರಿಂದ AD is to DB ಕಂಡುಹಿಡಿಯಿರಿ. ಇಲ್ಲಿ ABC ತ್ರಿಭುಜದಲ್ಲಿ ADಯನ್ನು x ಅಂತ ಕೊಟ್ಟಿದ್ದಾರೆ, DBಯನ್ನು x minus 2 ಅಂತ ಕೊಟ್ಟಿದ್ದಾರೆ ಮತ್ತು AEಯನ್ನು x plus 2 ಅಂತ ಕೊಟ್ಟಿದ್ದಾರೆ ಹಾಗೂ ECಯನ್ನು x minus 1 ಅಂತ ಕೊಟ್ಟಿದ್ದಾರೆ. ನಾವು ಮೊದಲಿಗೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಬೇಕು. ಕಂಡುಹಿಡಿಬೇಕಾದರೆ ಕೊಟ್ಟಿರುವಂಥ ಕಾನ್ಸೆಪ್ಟ್ ಏನು? DE ಸಮಾಂತರ BC, DE ಸಮಾಂತರ BC ಅಂತ ಕೊಟ್ಟಿದ್ದಾರೆ. ಥೇಲ್ಸನ ಪ್ರಮೇಯದ ಪ್ರಕಾರ ಇಲ್ಲಿ DEಯು BCಗೆ ಸಮಾಂತರವಾಗಿದ್ದರೆ ಏನಾಗಬೇಕು? AD by DB is equals to AE by EC ಆಗಬೇಕು. ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುವುದು. ಅದಕ್ಕೆ ನಾವು ಬರೆಯೋಣ, ತ್ರಿಭುಜ ABCಯಲ್ಲಿ DE ಸಮಾಂತರ BC, DE ಸಮಾಂತರ BC. ಆದ್ದರಿಂದ ಏನಾಗುತ್ತೆ? AD by DB is equals to AE by EC. ಅದನ್ನು ಬರೆಯೋಣ. AD by DB equals AE by EC. Reason ಏನು? ಥೇಲ್ಸನ ಪ್ರಮೇಯ. ಥೇಲ್ಸನ ಪ್ರಮೇಯ. ಈಗ AD ಜಾಗದಲ್ಲಿ ಏನು ಹಾಕೋಣ? ಎಕ್ಸ್ ಹಾಕೋಣ. DB ಜಾಗದಲ್ಲಿ ಏನು ಹಾಕೋಣ? x minus 2 ಹಾಕೋಣ.
Equals AE ಜಾಗದಲ್ಲಿ ಇಲ್ಲೂ ಕೊಟ್ಟಿದ್ದಾರೆ, AE ಜಾಗದಲ್ಲೇನು ಎಕ್ಸ್ ಪ್ಲಸ್ 2 ಹಾಕೋಣ. EC ಜಾಗದಲ್ಲಿ ಎಕ್ಸ್ ಮೈನಸ್ 1, ಎಕ್ಸ್ ಮೈನಸ್ 1 ಹಾಕೋಣ. ಈಗ ಓರೆ ಗುಣಾಕಾರ ಮಾಡೋಣ. X into x minus 1, x into x minus 1 equals x plus 2 into x minus 2, x plus 2 into x minus 2. ಓರೆ ಗುಣಾಕಾರ ಮಾಡೋಣ. X into x x square ಆಗುತ್ತೆ, x into minus 1 minus x ಆಗುತ್ತೆ. ಇಲ್ಲಿ x plus 2 into x minus 2 ಇದೆ. ನಾವು ನೇರವಾಗಿ ಗುಣಿಸ್ಬೋದು ನಿತ್ಯ ಸಮೀಕರಣವನ್ನು ಉಪಯೋಗಿಸಿ. ಯಾವ ನಿತ್ಯ ಸಮೀಕರಣ? A plus b into a minus b, a plus b into a minus b. A plus b into a minus b ಏನಾಗುತ್ತೆ? A square minus b square ಆಗುತ್ತೆ. ಮೊದಲನೇ ಪದದ ವರ್ಗ ಮೈನಸ್ ಎರಡನೇ ಪದದ ವರ್ಗ ಅಂದರೆ ಏನಾಗುತ್ತೆ? X square minus 2 square ಆಗುತ್ತೆ. X square minus 2 square. ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆ ಎಡಭಾಗದಲ್ಲಿ, ಬಲಭಾಗದಲ್ಲೂ ಕೂಡ ಎಕ್ಸ್ ಸ್ಕ್ವೇರ್ ಇದೆ, ಕ್ಯಾನ್ಸಲ್ ಮಾಡ್ಬೋದು. ಏನು ಉಳ್ಕೊಳ್ತು? Minus x is equals to minus 2 square ಆಗುತ್ತೆ. Minus x is equals to minus, ಇಲ್ಲಿ ಬ್ರ್ಯಾಕೆಟ್ ಇಲ್ಲ, ಮೈನಸ್ ಸಪ್ರೇಟ್ ಇದೆ, ಎರಡಕ್ಕೆ ಮಾತ್ರ ಸ್ಕ್ವೇರ್ ಇರೋದ್ರಿಂದ ಅದಕ್ಕೆ ಮಾತ್ರ ಸ್ಕ್ವೇರ್ ಏನು ಬರುತ್ತೆ? 4 ಆಯಿತು. ಮೈನಸ್ 2 ಹೋಲ್ ಸ್ಕ್ವೇರ್ ಇದ್ದರೆ ಅದು ಪ್ಲಸ್ 4 ಆಗುತ್ತೆ. ಇಲ್ಲಿ ಮೈನಸ್ 2 ಸ್ಕ್ವೇರ್ ಇರೋದ್ರಿಂದ ಮೈನಸ್ 4 ಆಗುತ್ತೆ. ಇಲ್ಲಿ ಮೈನಸ್ಸನ್ನು ಎರಡು ಕಡೆಗೆ ತೆಗೆದ್ರೆ, ಕ್ಯಾನ್ಸಲ್ ಮಾಡಿದರೆ ಏನಾಗುತ್ತೆ? ಎಕ್ಸ್ ಈಕ್ವಲ್ಸ್ 4 ಬಂತು, ಎಕ್ಸ್ನ ಬೆಲೆ ಸಿಕ್ತು. ಈಗ ನಾವು ಏನನ್ನು ಕಂಡುಹಿಡಬೇಕು? AD is to DB, AD is to DBಯನ್ನು ಕಂಡುಹಿಡಿಬೇಕು. AD by DB equals ಏನಾಯಿತು? AD x, DB x minus 2, x by x minus 2 equals ಎಕ್ಸ್ನ ಬೆಲೆ 4 ಇದೆ, 4 ಹಾಕೋಣ. 4 ಬೈ ಎಕ್ಸ್ ಮೈನಸ್ 2 ಅಂದರೆ 4 ಮೈನಸ್ 2, 4 by 4 minus 2 is equals to ಏನಾಯಿತು? 4 ಬೈ 4 ಮೈನಸ್ 2 ಅಂದರೆ 2, 2 ಒಂದಲೇ 2 ಎರಡಲೇ ಈಕ್ವಲ್ಸ್ ಏನು ಸಿಕ್ತು? 2 ಬೈ 1 ಸಿಕ್ತು. AD by DB ಅಂದರೆ AD is to DB, AD by DB 2 by 1 ಸಿಕ್ಕ ಮೇಲೆ AD is to DB ಏನಾಯಿತು? 2 is to 1 ಆಯಿತು. AD is to DB equals 2 is to 1.
45ನೇ ಪ್ರಶ್ನೆ, ಚಿತ್ರದಲ್ಲಿ ABC ಸಮದ್ವಿಬಾಹು ತ್ರಿಭುಜ, AB equals AC, EU CBಯನ್ನು ವೃದ್ಧಿಸಿದ ರೇಖೆಯ ಮೇಲಿನ ಒಂದು ಬಿಂದು ಆಗಿದೆ. AD ಲಂಬ BC, EF ಲಂಬ AC ಆದರೆ ತ್ರಿಭುಜ ABD ಸಮರೂಪಿ ತ್ರಿಭುಜ ECF ಎಂದು ಸಾಧಿಸಿ. ಇಲ್ಲಿ ಏನು ಕೊಟ್ಟಿದ್ದಾರೆ ಅವರು? ABC ತ್ರಿಭುಜವನ್ನು ಕೊಟ್ಟಿದ್ದಾರೆ. ಅದು ಎಂತಹ ತ್ರಿಭುಜ? ಸಮದ್ವಿಬಾಹು ತ್ರಿಭುಜ. ಸಮದ್ವಿಬಾಹು ತ್ರಿಭುಜ ಅಂತಂದರೆ ಸಮದ್ವಿ, ಎರಡು ಬಾಹುಗಳು ಸಮವಾಗಿರುವಂತಹ ತ್ರಿಭುಜ. ಯಾವುದು ಸಮ ಅಂತ ಹೇಳಿದ್ದಾರೆ? AB equals AC, ಅಂದರೆ AB equals AC ಅಂತ ಹೇಳಿದ್ದಾರೆ. ಮತ್ತು ಈವರೆಗೆ ಈ BC ರೇಖೆಯನ್ನು ವೃದ್ಧಿಸಿದ್ದಾರೆ. ವೃದ್ಧಿಸಿದ ರೇಖೆಯು ಇಯವರೆಗೆ ಇದೆ. ಅಂದರೆ ಇದು ವೃದ್ಧಿಸಿದ ರೇಖೆಯ ಮೇಲಿನ ಬಿಂದು ಆಗಿದೆ. ಯಾವ ರೇಖೆಯನ್ನು ವೃದ್ಧಿಸಿದ್ದಾರೆ? BC ರೇಖೆಯನ್ನು ವೃದ್ಧಿಸಿದ್ದಾರೆ. ಇದು ವೃದ್ಧಿಸಿದ BCಯ ಮೇಲಿನ ಬಿಂದು ಆಗಿದೆ. ಮತ್ತೆ ಏನಂತ ಹೇಳಿದ್ದಾರೆ ಇಲ್ಲಿ? AD ಲಂಬ BC ಅಂತ ಹೇಳಿದ್ದಾರೆ ಮತ್ತು EF ಲಂಬ AC ಅಂತ ಹೇಳಿದ್ದಾರೆ. ನಾವು ಏನನ್ನು ಸಾಧಿಸಬೇಕು? ತ್ರಿಭುಜ ABD. ABD ತ್ರಿಭುಜ ಅಂದರೆ ಈ ತ್ರಿಭುಜ, ಸಮರೂಪಿ ತ್ರಿಭುಜ ECF. ಪ್ರಶ್ನೆಯನ್ನು ಸರಿಯಾಗಿ ಓದಿದರೆ ನಮಗೆ ಎರಡು ಜೊತೆ ಕೋನಗಳು, ಎರಡು ಜೊತೆ ಅನುರೂಪ ಕೋನಗಳು ಯಾವ್ಯಾವುದು ಸಮ ಅಂತ ಗೊತ್ತಾಗುತ್ತೆ. ಮೊದಲನೇದು ಇಲ್ಲಿ AB equals AC ಇರೋದ್ರಿಂದ ಕೋನ ಬಿ ಈಕ್ವಲ್ಸ್ ಕೋನ ಸಿ ಆಗುತ್ತೆ, ಅಥವಾ ಕೋನ ಸಿ ಈಕ್ವಲ್ಸ್ ಕೋನ ಬಿ ಆಗುತ್ತೆ. ಇಲ್ಲಿ ಬಿ ಯಾವುದರ ಕೋನ? ABDಯ ಕೋನ. ಸಿ ಯಾವುದರ ಕೋನ? ECFನ ಕೋನ. ಬಿ ಮತ್ತು ಸಿಗಳು ಯಾಕೆ ಈಕ್ವಲ್ ಅಂತಂದರೆ ಇಲ್ಲಿ AB equals AC ಇರೋದ್ರಿಂದ ತ್ರಿಭುಜದಲ್ಲಿ ಸಮಬಾಹುಗಳಿಗೆ ಅಭಿಮುಖವಾಗಿರುವ ಕೋನಗಳು ಸಮವಾಗಿರ್ತವೆ. AB equals AC ಇರೋದ್ರಿಂದ ಇಲ್ಲಿ ಸಿ ಮತ್ತು ಬಿಗಳು ಸಮಬಾಹುಗಳಿಗೆ ಅಭಿಮುಖವಾಗಿರುವ ಕೋನಗಳಾಗಿರೋದ್ರಿಂದ ಅವು ಸಮ ಇರ್ತವೆ. ಅದಕ್ಕೆ ನಾವು ಬರೆಯೋಣ ಚಿತ್ರದಲ್ಲಿ ಅಥವಾ ತ್ರಿಭುಜ ABCಯಲ್ಲಿ AB equals AC, ಆದ್ದರಿಂದ angle B equals angle C. ಕಾರಣ ಏನು ಕೊಡ್ತೀರಾ? ಸಮಬಾಹುಗಳಿಗೆ ಅಭಿಮುಖವಾಗಿರುವ ಕೋನಗಳು ಸಮ. ಸಮಬಾಹುಗಳಿಗೆ ಅಭಿಮುಖವಾಗಿರುವ ಕೋನಗಳು, ಸಮಬಾಹುಗಳಿಗೆ ಅಭಿಮುಖ ಕೋನಗಳು ಆಗಿರುವ ಕೋನಗಳು. ಈ ಪ್ರಮೇಯವನ್ನು ನೀವು 9ನೇ ಕ್ಲಾಸಲ್ಲಿ ಕಲ್ತಿದ್ದೀರ. ಕೋನಗಳು ಸಮ. ಇದನ್ನು 1 ಅಂತ ಇಟ್ಕೊಳ್ಳೋಣ. ಏನಂತ? 1 ಅಂತ ಇಟ್ಕೊಳ್ಳೋಣ. ಈಗ ಎರಡು ತ್ರಿಭುಜಗಳ ಹೆಸರನ್ನು ಬರೆಯೋಣ. ನಮಗೇನನ್ನು ಸಾಧಿಸಬೇಕಾಗಿದೆ? ತ್ರಿಭುಜ ABD ಸಮರೂಪಿ ತ್ರಿಭುಜ ECF ಅಂತ ಸಾಧಿಸಬೇಕಾಗಿದೆ. ಆ ಎರಡು ತ್ರಿಭುಜಗಳ ಹೆಸರನ್ನು ಬರೆಯೋಣ. ತ್ರಿಭುಜ ABD ಮತ್ತು ತ್ರಿಭುಜ ECFಗಳಲ್ಲಿ, ತ್ರಿಭುಜ ECFಗಳಲ್ಲಿ ಮೊದಲಿಗೆ ಇದನ್ನು ಬರೆದ್ಬಿಡೋಣ. ಕೋನ ಬಿ ಈಕ್ವಲ್ಸ್ ಸಿ ಅಂತ. ಇಲ್ಲ ಅಂತಂದರೆ ಇಲ್ಲಿ ಲಂಬ ಕೋನಗಳಿದ್ದಾವೆ, ಅದನ್ನಾದರೂ ತೊಗೋಬೋದು. ಮೊದಲಿಗೆ ಬರೆಯೋಣ ಕೋನ ಬಿ ಈಕ್ವಲ್ಸ್ ಕೋನ ಸಿ. ಕೋನ ಬಿ ಅಂದರೆ ABD ತ್ರಿಭುಜದ ಕೋನ, ಕೋನ ಸಿ ಅಂದರೆ ECF ತ್ರಿಭುಜದ ಕೋನ. ಇವೆರಡು ಯಾಕೆ ಈಕ್ವಲ್ ಅಂತಂದರೆ ಒಂದರಿಂದ. ಅದಕ್ಕೆ ಬರೆಯೋಣ ಒಂದರಿಂದ. ಒಂದರಲ್ಲಿ ನಮಗೆ ಸಿಕ್ಕಿದೆ ಅದು. ಮತ್ತು ಇಲ್ಲಿ ಲಂಬ ಕೋನಗಳಿದ್ದಾವೆ. AD ಲಂಬ BC ಅಂತ ಹೇಳಿದ್ದಾರೆ. ಇಲ್ಲಿ AD ಲಂಬ BC ಹೇಳಿರೋದ್ರಿಂದ ಕೋನ ADB ಲಂಬ ಕೋನ ಆಗುತ್ತೆ. ಹಾಗೆಯೇ EC ಲಂಬ AC ಅಂತ ಹೇಳಿರೋದ್ರಿಂದ, EF ಲಂಬ AC ಅಂತ ಹೇಳಿರೋದ್ರಿಂದ, EF ಲಂಬ AC ಅಂತ ಹೇಳಿರೋದ್ರಿಂದ ಇಲ್ಲಿ ಈ ಕೋನ ಕೂಡ ಲಂಬ ಕೋನ ಆಗುತ್ತೆ. ಅದಕ್ಕೆ ಬರೆಯೋಣ. ಇಲ್ಲಿ ಯಾವ ಕೋನ? ಡಿನಲ್ಲಿರುವಂತಹ ಕೋನ ಯಾವುದು? ADB ಕೋನ. ADB ಕೋನ, ಕೋನ ADB equals ಕೋನ ಎಫ್ನಲ್ಲಿರುವಂಥ ಕೋನ EFC, EFC ಕೋನ. ಕಾರಣ ಈಕ್ವಲ್ಸ್ ಎಷ್ಟಿರುತ್ತೆ? 90 ಡಿಗ್ರಿ. ಇದು ದತ್ತದಲ್ಲಿ ಇದು ಇದೆ. ಈಗ ಎರಡು ಸಿಕ್ಕಿದರೆ ಸಾಕು. ನಾವು AA cocoa ಸಮರೂಪತೆಯ ನಿರ್ಧಾರಕ ಗುಣದ ಪ್ರಕಾರ ಏನು ಬರಿಬೋದು? ತ್ರಿಭುಜ ABD ಸಮರೂಪಿ ತ್ರಿಭುಜ ECF ಅಂತ ಬರಿಬೋದು. ನಮಗೆ ಸಾಧಿಸಲಿಕ್ಕೆ ಹೇಳಿದ್ದು ಅದನ್ನೇ, ಅದನ್ನು ಬರೆದ್ಬಿಟ್ರಾಯಿತು. ಆದ್ದರಿಂದ ತ್ರಿಭುಜ ABD ಸಮರೂಪಿ ತ್ರಿಭುಜ ECF. ಕಾರಣ ಏನು? ಕೋಕೋ ನಿರ್ಧಾರಕ ಗುಣ.
46ನೇ ಪ್ರಶ್ನೆ, ಚಿತ್ರದಲ್ಲಿ QR by QS equals QT by PR ಮತ್ತು ಆ್ಯಂಗಲ್ 1 ಈಕ್ವಲ್ಸ್ ಆ್ಯಂಗಲ್ 2 ಆದರೆ ತ್ರಿಭುಜ PQS ಸಮರೂಪಿ ತ್ರಿಭುಜ TQR ಎಂದು ತೋರಿಸಿ. ಇಲ್ಲಿ ನಾವು ಯಾವ ಎರಡು ತ್ರಿಭುಜಗಳನ್ನು ಸಮರೂಪಿ ಅಂತ ತೋರಿಸಬೇಕು? ತ್ರಿಭುಜ PQS ಮತ್ತು ತ್ರಿಭುಜ TQR, ಅಂದರೆ ಇಲ್ಲಿಂದ TQR, ಈ ಎರಡೂ ತ್ರಿಭುಜಗಳು ಸಮರೂಪಿ ಅಂತ ಸಾಧಿಸಬೇಕು. ನಮಗಿಲ್ಲಿ ಈ ಎರಡೂ ತ್ರಿಭುಜಗಳಲ್ಲಿ ಒಂದು ಸಾಮಾನ್ಯ ಕೋನ ಸಿಗತ್ತೆ. ಕೋನ ಸಿಗೋದ್ರಿಂದ ನಾವು ಕೋ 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 ಉಪಯೋಗಿಸ್ಬೋದು. ಆದರೆ ಇಲ್ಲಿ ಅನುಪಾತ ಕೊಟ್ಟಿದ್ದಾರೆ, QR by QS is equals to QT by PR ಅಂತ ಕೊಟ್ಟಿದ್ದಾರೆ. ಈ ಅನುಪಾತವನ್ನು ಉಪಯೋಗಿಸೋದ್ರಿಂದ ನಾವು ನಮಗೇನು ಸಿಗತ್ತೆ ನೋಡೋಣ. ಇಲ್ಲಿ ಕೊಟ್ಟಿರೋದೇನು? Angle 1 equals angle 2. Angle 1 ಅಂದರೆ ಆ್ಯಂಗಲ್ Q, angle 2 ಅಂದರೆ ಆ್ಯಂಗಲ್ PRQ. PRQ. ಇಲ್ಲಿ ಆ್ಯಂಗಲ್ 1, ನಾವು ಅದಕ್ಕೆ ಈ ತ್ರಿಭುಜವನ್ನು ತಗೊಂಡ್ರೆ ಆ್ಯಂಗಲ್ 1 ಈಕ್ವಲ್ಸ್ ಆ್ಯಂಗಲ್ 2 ಇರೋದ್ರಿಂದ ಈ ಎರಡು ಕೋನಗಳು ಸಮವಾಗಿದ್ದು, ಈ ಸಮಕೋನಗಳಿಗೆ ಅಭಿಮುಖವಾಗಿರುವ ಬಾಹುಗಳು ಯಾವುದಾಗ್ತವೆ? ಇಲ್ಲಿ ಒಂದನೇ ಕೋನಕ್ಕೆ ಅಭಿಮುಖ ಬಾಹು ಯಾವುದಾಗತ್ತೆ? PR ಆಗುತ್ತೆ. ಮತ್ತು ಈ ಎರಡನೇ ಕೋನಕ್ಕೆ, ಕೋನ ಎರಡಕ್ಕೆ ಅಭಿಮುಖ ಬಾಹು ಯಾವುದಾಗತ್ತೆ? PQ ಆಗುತ್ತೆ. ಇವೆರಡು ಸಮ ಇರಲೇಬೇಕಾಗತ್ತೆ. PQ equals PR ಆಗತ್ತೆ. PQ equals PR ಆಗುತ್ತೆ. ಯಾಕೆ ಅಂತಂದರೆ ಅವು ಸಮಕೋನಗಳಿಗೆ ಅಭಿಮುಖವಾಗಿರುವ ಬಾಹುಗಳಾಗ್ತವೆ. ನಾವು ತ್ರಿಭುಜ PQR ಅನ್ನು ತಗೊಂಡ್ರೆ ಕೋನ 1 is equals to ಕೋನ 2 ಇರೋದ್ರಿಂದ ಕೋನ 1 ಮತ್ತು ಕೋನ 2ಕ್ಕೆ ಅಭಿಮುಖವಾಗಿರುವ ಬಾಹುಗಳಾದ PQ ಮತ್ತು PRಗಳು ಸಮವಿರ್ತವೆ. ಮೊದಲಿಗೆ ಆ ಕಾನ್ಸೆಪ್ಟನ್ನು ನಾವು ಬರ್ಕೊಳ್ಳೋಣ. ತ್ರಿಭುಜ PQR ಅನ್ನು ತಗೊಂಡು ಯಾವ ಕೋನಗಳು ಸಮ ಅಂತ ತಿಳ್ಕೊಂಡು ಮುಂದುವರಿಸೋಣ. ತ್ರಿಭುಜ PQRನಲ್ಲಿ ಆ್ಯಂಗಲ್ 1 ಈಕ್ವಲ್ಸ್ ಆ್ಯಂಗಲ್ 2, ಇದು ದತ್ತ ಕೊಟ್ಟಿದ್ದಾರೆ. ಆದ್ದರಿಂದ ಏನು ಬರಿಬೋದು? ಆ್ಯಂಗಲ್ 1 ಮತ್ತು ಆ್ಯಂಗಲ್ 2ಗಳಿಗೆ ಅಭಿಮುಖವಾಗಿರುವ ಬಾಹುಗಳು PQ equals PR ಆಗತ್ತೆ. PQ equals PR. ಕಾರಣ ಏನು? ಸಮಬಾಹುಗಳಿಗೆ ಸಮಕೋನಗಳಿಗೆ ಅಭಿಮುಖವಾಗಿರುವ ಬಾಹುಗಳು ಸಮ. ಸಮ ಕೋನಗಳಿಗೆ ಅಭಿಮುಖವಾಗಿರುವ ಬಾಹುಗಳು ಸಮ. ಬಾಹುಗಳು ಸಮವಾಗಿದ್ದರೆ ಅವುಗಳಿಗೆ ಅಭಿಮುಖವಾಗಿರುವ ಕೋನಗಳು ಸಮವಾಗಿರ್ತವೆ. ಕೋನಗಳು ಸಮವಾಗಿದ್ದರೆ ತ್ರಿಭುಜದಲ್ಲಿ ಅವುಗಳಿಗೆ ಅಭಿಮುಖವಾಗಿರುವ ಬಾಹುಗಳು ಸಮವಾಗಿರ್ತವೆ. ಆ ಕಾರಣವನ್ನು ನಾವಿಲ್ಲಿ ತಗೋಬೋದು. ಈಗ ಇಲ್ಲಿ ಏನು ಕೊಟ್ಟಿದ್ದಾರೆ ಅವರು? QR by QS is equals to QT by PR ಕೊಟ್ಟಿದ್ದಾರೆ. PR ಜಾಗದಲ್ಲಿ ನಾವೇನು ಹಾಕೋಣ? PR ಜಾಗದಲ್ಲಿ PQ ಹಾಕೋಣ. ಆ ರೇಷಿಯೋವನ್ನು ಬರ್ಕೊಳ್ಳೋಣ. ಇದನ್ನು 1 ಅಂತ ಇಟ್ಕೊಂಡ್ರೆ ಕೊಟ್ಟಿರುವ ಅನುಪಾತವನ್ನು ಬರ್ಕೊಳ್ಳೋಣ. ಏನದು ಅನುಪಾತ? ಕೊಟ್ಟಿರುವಂಥ ಅನುಪಾತ QR by QS is equals to QT by PR. ಅದನ್ನು ಬರ್ಕೊಳ್ಳೋಣ. QR by QS is equals to QT by PR. ಈಗ PR ಜಾಗದಲ್ಲಿ ಇದನ್ನು ಹಾಗೆ ಇಟ್ಕೊಳ್ಳೋಣ. QR by QS ಅನ್ನು ಹಾಗೆ ಇಟ್ಕೊಳ್ಳೋಣ. QTಯನ್ನು ಕೂಡ ಹಾಗೆ ಬರೆಯೋಣ. ಏನು ಬದಲಾಯಿಸೋಣ? PR ಜಾಗದಲ್ಲಿ PQ ಅಂತ ಬರೆಯೋಣ. ಅದು ನಮಗೆ ಅನುಕೂಲಕ್ಕೆ ಬರುತ್ತೆ. QR that is ಅಥವಾ ಅದು ಅಂದರೆ ಬರಿಬೋದು, ಇಲ್ಲ ಹಾಗೆ ಬರೀರಿ. QR by QS equals QT by PR ಬರೆಯೋದು ಬೇಡ, ಏನು ಬರೆಯೋಣ? PQ ಬರೆಯೋಣ. PQ ಇಲ್ಲಿ 1ರಿಂದ ನಮಗೆ ಎಲ್ಲಿ ಸಿಕ್ತಿದ್ದು? 1ರಿಂದ ಸಿಕ್ಕಿದೆ. ಈಗ ನಾವೇನು ಬರೆಯೋಣ ಅಂತಂದರೆ ಇದನ್ನು 2 ಅಂತ ಇಟ್ಕೊಳ್ಳೋಣ. ಇದು 1ರಿಂದ, ಇದನ್ನು 2 ಅಂತ ಇಟ್ಕೊಳ್ಳೋಣ. ಈಗ ನಾವು ಯಾವ ತ್ರಿಭುಜಗಳನ್ನು ಸಮರೂಪ್ಯ ಅಂತ ಸಾಧಿಸಬೇಕು ಆ ತ್ರಿಭುಜದ ಹೆಸರುಗಳನ್ನು ಬರೆಯೋಣ. ತ್ರಿಭುಜ PQS ಮತ್ತು ತ್ರಿಭುಜ TQRಗಳಲ್ಲಿ ಈ ಚಿತ್ರವನ್ನು ಗಮನಿಸಿದರೆ ತ್ರಿಭುಜ PQS ಅಂದರೆ ಈ ತ್ರಿಭುಜ ಆಗುತ್ತೆ. TQR ಅಂದರೆ ಈ ದೊಡ್ಡ ತ್ರಿಭುಜ ಆಗುತ್ತೆ. ಅವುಗಳ ಹೆಸರನ್ನು ಮೊದಲಿಗೆ ಬರ್ಕೊಳ್ಳೋಣ. ತ್ರಿಭುಜ PQS ಮತ್ತು ತ್ರಿಭುಜ TQRಗಳಲ್ಲಿ, ತ್ರಿಭುಜ PQS ಮತ್ತು ತ್ರಿಭುಜ TQRಗಳಲ್ಲಿ ಇಲ್ಲಿ ಈ ಕೋನ ಏನಿದೆ ಸಾಮಾನ್ಯ ಕೋನ ಆಗಿರೋದ್ರಿಂದ ಕೋನ Q equals ಕೋನ Q ಅದು 1, ಅದನ್ನು ಫಸ್ಟ್ ಬರ್ಕೊಳ್ಳೋಣ. ಕೋನ Q equals ಕೋನ Q.
ಯಾಕೆ? ಇಲ್ಲಿ ಕ್ಯೂ ಕೋನ ತ್ರಿಭುಜ PQSನ ಕೋನ, ಇಲ್ಲಿ ಕ್ಯೂ ಕೋನ ತ್ರಿಭುಜ TQRನ ಕೋನ. ತ್ರಿಭುಜದಲ್ಲಿ PQSನಲ್ಲಿ ಕ್ಯೂ ಕೋನವು ಯಾವುದರಿಂದ ಆಗಿದೆ? PQ ಮತ್ತು QSಗಳಿಂದ ಆಗಿದೆ. ಅದಕ್ಕೆ ನಾವೇನು ಬರೆಯೋಣ, ಇಲ್ಲಿ QS ಮತ್ತು PQಗಳನ್ನು ಮೇಲ್ಗಡೆ ಬರ್ಕೊಳ್ಳೋಣ. ಏನಾಗುತ್ತೆ? PQ, PQ ಕೆಳಗಡೆ ಏನು ಬರುತ್ತೆ? QT. PQ by QT equals QS by QR. ಇಲ್ಲಿ PQ ಮತ್ತು QSಗಳಿಂದ ಆದ ಕೋನ ತ್ರಿಭುಜ PQSನ ಕೋನ ಮತ್ತು QT ಮತ್ತು QRಗಳಿಂದ ಆದ ಕೋನ ತ್ರಿಭುಜ TQRನ ಕೋನ. ನಾವು ಈ ರೇಷಿಯೋವನ್ನು ಹೇಗೆ ಬರೆದ್ವಿ? ಇದನ್ನೇ ಉಲ್ಟಾ ಮಾಡಿ ಬರೆದ್ವಿ. PQ by QT is equals to QS by QR ಅಂತ ಬರ್ಕೊಂಡ್ವಿ. ಇದನ್ನೇ ಉಲ್ಟಾ ಯಾಕೆ ಬರಿಬೇಕಾಯಿತು ಅಂತಂದರೆ ಇಲ್ಲಿ ಕೋನಗಳು ಯಾವ ಬಾಹುಗಳಿಂದ ಆಗಿದೆ ಅನ್ನೋದನ್ನು ಪತ್ತೆ ಹಚ್ಚೋದಕ್ಕೆ. ಇಲ್ಲಿ PQSನ ಕೋನ Q, ಇದು ಯಾವುದರಿಂದ ಆಗಿದೆ? PQ ಮತ್ತು QSಇಂದ ಆಗಿದೆ. ಹಾಗೆ ಈ ಕೋನ Q ಯಾವುದರಿಂದ ಆಗಿದೆ? QT ಮತ್ತು QRಯಿಂದ ಆಗಿದೆ. QT ಮತ್ತು QRಯಿಂದ ಆಗಿದೆ. ಹೀಗೆ PQ ಮತ್ತು QSಗಳಿಂದ ಆಗಿರುವ ತ್ರಿಭುಜ PQS ಕೋನವು QT ಮತ್ತು QRಗಳಿಂದ ಆದ ತ್ರಿಭುಜ TQRನ ಕೋನಗಳಿಗೆ ಸಮವಾಗಿರೋದ್ರಿಂದ ಏನಾಗುತ್ತೆ? ತ್ರಿಭುಜ PQS ಸಮರೂಪಿ ತ್ರಿಭುಜ TQR. ಇದು ಹೇಗೆ ಸಿಕ್ತು? ಎರಡರಿಂದ, ಎರಡನ್ನು ಉಪಯೋಗಿಸ್ಕೊಂಡಿದ್ದೀವಿ. ಇದು ಯಾಕೆ? ಬಾಕೋಬ ನಿರ್ಧಾರಕ ಗುಣ. ಬಾಕೋಬ ನಿರ್ಧಾರಕ ಗುಣ. ಒಂದು ತ್ರಿಭುಜದ ಒಂದು ಕೋನವು ಇನ್ನೊಂದು ತ್ರಿಭುಜದ ಒಂದು ಕೋನಕ್ಕೆ ಸಮನಾಗಿದ್ದು ಆ ಕೋನಗಳನ್ನು ಉಂಟು ಮಾಡುವ ಬಾಹುಗಳು ಸಮಾನುಪಾತದಲ್ಲಿದ್ದರೆ ಆ ಎರಡೂ ತ್ರಿಭುಜಗಳು ಸಮರೂಪಿಗಳಾಗಿರುತ್ತವೆ. ಇಲ್ಲಿ ಕ್ಯೂ ಕ್ಯೂ ಕೋನಗಳು ಸಮ ಇದ್ದಾವೆ ಮತ್ತು ಕ್ಯೂ ಕೋನಗಳನ್ನು ಉಂಟು ಮಾಡುವ ಬಾಹುಗಳು ಸಮಾನುಪಾತದಲ್ಲಿ ಇದ್ದಾವೆ.